ಕೋಡ್ಗಣ್ಣ ಕೋಳಿ ನುಂಗಿತ್ತ, ಕೇಳುವ ತಂಗಿ, ಕೋಡ್ಗಣ್ಣ ಕೋಳಿ ನುಂಗಿತ್ತ, ಕೋಡ್ಗಣ್ಣ ಕೋಳಿ ನುಂಗಿತ್ತ, ಕೇಳುವ ತಂಗಿ, ಕೋಡ್ಗಣ್ಣ ಕೋಳಿ ನುಂಗಿತ್ತ. ಆಡು ಮಾಡವ ನುಂಗಿ ವಾಡಿ ಸೋನವ ನುಂಗಿ, ಆಡು ಮಾಡವ ನುಂಗಿ ವಾಡಿ ಸೋನವ ನುಂಗಿ, ಹಾಡಕ್ ಬಂದ ಪಾತ್ರಕ್ಕೆ ತಬಲ ನುಂಗಿತ್ತ ತಂಗಿ, ಕೋಡ್ಗಣ್ಣ ಕೋಳಿ ನುಂಗಿ, ಕೋಡ್ಗಣ್ಣ ಕೋಳಿ ನುಂಗಿತ್ತ. ಬುಡು ಬುಡು ಅಂತೈತಿ, ಬುಡು ಮೇಲಾಗುತ್ತೈತಿ, ಜಾಗದಾಗ ಬಲವಿಲ್ಲ. ಕತ್ತಿಗೆ ಕೋಡಿಲ್ಲ, ಆಕಳಿಗೆ ಬಾಲಿಲ್ಲ. ನಾ ಏನು ಸಾಮಾನ್ಯನಲ್ಲ. ಕಪ್ಪತ್ ಗುಡ್ಡದಾಗ 70 ವರ್ಷ ತಪ್ಪಲ ಮಾಡಿ ಒಂಟಗಾಲಿಲ್ಲ ಸೂಜಿ ಮೇಲೆ ನಿಂತ ಮಗನ ಗುದ್ದಲಿ ಮಾಡಿದ ಗುದ್ಲಪ್ಪ ಸ್ವಾಮಿಗಳು ಅಂತಾರ ನಮಗ. ಯಾರಿಗೆ ಏನೇನಾಗ್ಯದ ಕೇಳ್ರಿ, ನಾ ಹೇಳ್ತೀನಿ. ಯಾರ ಮನೇನ ಹೆಂಡ್ರು ಓಡಿ ಹೋಗ್ಯಾರ ಇಂತಲ್ಲೇ ಅದಾರ ಅಂತ ಹೇಳ್ತೀನಿ. ಅಕ್ಕಿಯಿಂದ ಅನ್ನ ಮಾಡಬಲ್ಲೆ, ನೀರಿನಲ್ಲಿ ಮೀನ ಇರುವ ಹಾಗೆ ಮಾಡಬಲ್ಲೆ. ಹೆಚ್ಚು ಕಮ್ಮಿ ಇದ್ರೆ ಹಿಂದಿಂದು ನೋಡ್ತೀನಿ, ಮುಂದಿಂದು ನೋಡ್ತೀನಿ, ನಡಬರ್ಕಿಂದು ನೋಡಿ ಹೇಳ್ತೀನಿ. ನಾ ಎರಡು ಬಳ್ಳೆನ ಸಂಧ್ಯೆ ಅಂತ ಹೇಳ್ತೀನಿ. ನಾ ಹೇಳಿದ ಇಟ್ಟತನ ಕರೆವಂದ್ರಿ ಅಂದ್ರ ನಿಮ್ಮ ಮಾಣಿ ಮಾಡಿ ಹೇಳ್ತೀನಿ, ಎಲ್ಲ ಸುಳ್ಳ. ಬಂಡಲ್ ನನ್ನ ಮಗನ ಸಿಕ್ಕಾಪಟ್ಟಿ ಸಾಲ ಮಾಡೀನ್ರಿ. ಸಾಲಗಾರರು ಬಂದು ಒದ್ದು ಎಳ್ಕೊಂಡು ಹೋಗಿ ಕಂಬ ಕಟ್ಟಿ ಹಾಕಿ ಬಡಿಯಾಕತ್ತಿದ್ರು. ಇವನವನು ಬಡಿಸ್ಕೊಳ್ಳೋದು ಬೇಡ, ಸುಮ್ಮನೆ ಸಾಯ್ಬೇಕಂತ ಹೊಳಿ ಮುಣಗಾಕಂತ ಹೋಗಿನಿ. ಅಲ್ಲಿ ಒಬ್ಬ ಸಾಧು ಬಿಚ್ಚಿಟ್ಟು ಮುಣಿ ಮುಣಿಗೆ ಹೇಳಾಕತ್ತಿದ್ದವ. ಅವ ಮುಣಿ ಮುಣಿಗೆ ಹೇಳೋದ್ರಾಗ ನಾ ಹಾಕೊಂಡು ಬಂದೀನಿ. ಸಾಲ ಕೊಟ್ಟರು ಕಾಲಿಗೆ ಬಿದ್ದು 1001 ರೂಪಾಯಿ ಕೊಟ್ಟು ಹೋಗ್ಬೇಕ? ಏನಾರ ಇರ್ಬೇಕಿದ್ರ ಮಹಿಮಾ ಅಂತಿನ್ನ. ಅಂತದ್ರೊಳಗೆ ನಾವೊಂದು ಹುಡುಗಿ ಲವ್ ಮಾಡೀನ್ರಿ. ಆಕೆ ನನ್ನ ಬಹಳ ನಂಬ್ಯಾಳ. ಆದ್ರೆ ನಡ್ಬರ್ಕ್ ಒಬ್ಬ ಡುಮ್ ನನ್ನ ಮಗ ಗಂಟು ಬಿದ್ದಾನ ಕಾಣತ್ತ. ಏನಾರ ಮಾಡಿ ಆಕಿನ್ ತಗೊಂಡು ಹೋಗ್ಬೇಕಪ್ಪ ಚಿಕ್ಕಲಿಗೆ ರಾಶಿಗೆ, ಇಲ್ಲ ಅಂದ್ರೆ ಸಜ್ಜಾಗಂಗಿಲ್ಲ. ಬುಡು ಬುಡು ಅಂತೈತಿ, ಬುಡು ಮೇಲಾಗುತ್ತೈತಿ, ಜಾಗದಾಗ ಬಲವಿಲ್ಲ. ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡುಗಾಡಕ್ಕೆ ಹೋಯ್ತ.
ಅಪ್ಪರ ಸತ್ತ ಮೇಲೆ ಸುಡಗಾಡಕ್ ಹೋಗ್ಲಿಲ್ಲ, ಮನೆಗಟ್ಟ ಪೂಜಾ ಮಾಡ್ತಾರೇನ್ರಿ?
ಬಾ ಭಕ್ತಳೇ ಬಾ, ನಿನ್ನ ಆಸೆ ಏನಿದೆ ನನ್ನ ಹತ್ರ ಈಡೇರಿಸಿಕೋ.
ನಮಸ್ಕಾರ ರೀ ಸ್ವಾಮಿಗಳ.
ಇರ್ಲಿ, ಮಾಡಿದ್ನಿ ನಿನಗ.
ಅಪ್ಪರ ನೀವು ಭವಿಷ್ಯ ಹೇಳ್ತೀರೇನ್ರಿ?
ಓ ಹೇಳಬಲ್ಲೆವು, ಹೇಳಿ ತಿಳಿಯಬಲ್ಲೆವು, ತಿಳಿದದ್ದನ್ನು ಮಾಡಬಲ್ಲೆವು, ಮಾಡಿದ್ದನ್ನು ಯಾರಿಗೂ ಗೊತ್ತಾಗ್ಲಾರ್ದಂಗ ಸುಮ್ಮ ಕುಂದ್ರಬಲ್ಲೆವು.
ಇಲ್ಲ ಅಪ್ಪರ.
ಹಿಂದಿಂದ ನೋಡಿ ಹೇಳ್ತೀನಿ, ಮುಂದಿಂದ ನೋಡಿ ಹೇಳ್ತೀನಿ, ನಡಬರ್ಕಿಂದು ನೋಡಿ ಹೇಳ್ತೀನಿ.
ಅಪ್ಪರ ಹಿಂದಿಂದ ಮುಂದಿದ್ ಗೊತ್ತಾಯ್ತ್ರಿ, ಇದು ನಡಬರಿಕಿನ ಅಂದ್ರ ಗೊತ್ತಾಗ್ಲಿಲ್ಲ ನೋಡ್ರಿ.
ಎರಡು ಬಳ್ಳಿನ ಸಂಧ್ಯಂದು ನೋಡಿ ಹೇಳ್ತೀನಿ ಅಂದೆ.
ಹೌದ್ರಿ, ಹೇಳ್ರಿ ನಮ್ಗೆ ಎಷ್ಟು
ಏ ರೊಕ್ಕ ಆಗುತ್ತೆ ನೋಡ್, ತಿಳಿದ ಗೆದ್ದಿದಿ.
ಎಷ್ಟಾಗತ್ರಿ?
ಇವತ್ತಿನ ಪೇಮೆಂಟ್ ಏಟೈತಿ ಓಟು ನನಗ ಕೊಟ್ಟು ಬಿಡು.
ಇನ್ನ ಮಾಲಕರು ಕೊಟ್ಟಿಲ್ರಿ ಇವತ್ತಿನ ಪೇಮೆಂಟ್.
ಕೊಟ್ಟಿಂದರ ಮುಟ್ಟಿಸು.
ಅಪ್ಪರ ಕೊಟ್ಟಿದ್ 10 ರೂಪಾಯಿ ಕೊಟ್ರ
ನಾನೇನು ಸಾಮಾನ್ಯನಲ್ಲ. ಕಪ್ಪತ್ತು ಗುಡ್ಡದಾಗ 70 ವರ್ಷ ತಪ್ಪಲ ತಿಂದು ಕಪ್ಪಿ ಕಪ್ಪಿ ಮೇಲೆ ಸೂಜಿ, ಸೂಜಿ ಮೇಲೆ ಗಜುಗ, ಗಜುಗಿನ ಮೇಲೆ ಒಂಟುಗಾಲಲ್ಲಿ ನಿಂತು ತಪಸ್ಸು ಮಾಡಿನ.
ಅಪ್ಪರ ಏನಾಗಿರ್ಬೇಕ್ರಿ?
ಏ ಬಾಳ ಐತಿ ನಂದು, ಇನ್ನೂ ಕೇಳಿಲ್ಲ.
ಇನ್ನ ಕೇಳಿಲ್ಲ ನೋಡ್ರಿ.
ಇಲ್ಲಿ ಕುಂತಾನಲ್ಲ, ಇವು ಸಣ್ಣವಿದ್ದಾಗ ಇವಂದು ದೊಡ್ಡವನು ಮಾಡಿದವ ನಾನ. ಅದು ಒಂದು ದೊಡ್ಡ ಪವಾಡ ಗಂಗಾವತಿಯಾಗ. ನೀನು ಕೇಳಿದ್ರೆ ನಗ್ತೀವಿ. ಅದಕ್ಕೆ ಹೇಳ್ತೀನಿ, ಮುಂದಕ್ಕೆ ಮಾಡಿ. ರೊಕ್ಕ ಅದಾವಿಲ್ಲ?
ಅದಾವ್ರಿ
ಏಟೈತಿ?
ನೋಡ್ರಿ, 10 ರೂಪಾಯಿ ಅದಾವ.
20 ಐತಿ. 90 ಬರಂಗಿಲ್ಲ. ಸಿಂಗಲ್ ಇಡ್ಲಿ ಬರ್ತದ ಬಿಡು. ಮುಂದಕ್ಕೆ ಮಾಡಿ ನಿಂದು ಕೈನ
ಏನ್ರಿ? ಅಯ್ಯ ತಗೋರಿ
ಕೈನ ಮಾಡು. ಕೈ ಯಾ ಕೈ ಮಾಡಿದಿ?
ಬಲ್ಗೆ
ನಡೆಯಂಗಿಲ್ಲ ನಮಗ. ನೀರುಂಡು ಕೈ ಬೇಕು.
ನೀರು. ಓ ತಗೋರಿ ತಗೋರಿ, ಎಡಗೈ ಬೇಕ್ರಿ.
ಹೆಸರು ಹೊಡೆಯಂಗಿಲ್ಲ ನಾನು. ಏನಿದ್ರು ನಮ್ಮದು ಹಂಗ ಅಜ್ಮಾಶಿನ ಮೇಲೆ ನೀರುಂಡು ಕೈ ಇದು. ಯಾ ನಮ್ನಿ ಎಳಿದೈತೋ ಮರ ಕೈ.
ಅಪ್ಪರ ಅಲ್ಲೇ ತೆಗಿ ಇಸಕತ್ರಿ.
ಇಲ್ಲ, ಅವು ಇಚ್ಗಿಲ್ಲ. ನಾ ಅದ್ಮೀನಿ ಕೈಯನ್ ಗೆರಿ ಎಲ್ಲ ಸೌದೋಗ್ಯಾವು.
ಏನ್ರಿ
ಅಲ್ಲಿ ಅದ್ಮಿದ್ರೆ ಇಲ್ಲಿ ಗೆರಿ ಅಳ್ತಾವು, ಅದ ಗೆರಿ ಅಳ್ತಾವು ನೋಡು.
ಏನ್ರಿ
ಕೈ ಗೆರಿ ಒಂದು ಇಲ್ಲ. ಯಾ ನಮನಿ ತಿಕ್ಕಿದಿ?
ಏನ್ರಿ?
ನಿನಗ ಗೊತ್ತು ತಿಕ್ಕಿದಕ್ಕಿ. ನಾನು ಕೇಳಿದ್ರೆ ನಾ ಏನ್ ಹೇಳಿ? ಒಂದು ಗೆರಿ ಇಲ್ಲ. ಬುಡು ಬುಡು ಅಂತೈತಿ, ಬುಡು ಮೇಲಾಗತೈತಿ, ಜಾಗದಾಗ ಬಲವಿಲ್ಲ. ನಿನ್ನ ರಾಶಿ ಒಳಗೆ ಹೇಳ್ಬೇಕಂತಂದ್ರ ರಾವು ಎದುರು ನಿಂತಾನ, ಗಜ ಗದುಮ್ ನಿಂತಾನ, ಮಂಗಳ ಮಲಿಗ್ಯಾನ. ಅವ ಯಾಕೆ ಮಲಿಗ್ಯಾನ ಗೊತ್ತಾನ? ಹೇಳಕ್ಕಾಗಿಲ್ಲ, ಅದಕ್ಕೆ ಮಲಿಗ್ಯಾನವ. ನೀ ಎಬಿಸ್ದಾಗ ಹೇಳ್ತಾನವ.
ಹೌದ್ರಾ?
ನಿನ್ನ ರಾಶಿ ಒಳಗೆ ಹೇಳ್ಬೇಕಂದ್ರೆ ಎರಡು ಮಂಗ್ಯಾಗ ಒಳಗಂಟು ಬಿದ್ದಾವು.
ಹೌದ್ ನೋಡ್ರಿ ಅಪ್ಪರ, ಕರೆ ನೋಡ್ರಿ, ಕರೇನ?
ಸಿದ್ಧ ಶಿವ್ಯ, ಅದ್ರಾಗ ಯಾರನ್ನ ಮಾಡ್ಕೊಂಡ್ರು ಸುಖ ಸಿಗ್ತದಂತ ವಿಚಾರಕ್ಕೆ ಬಿದ್ದಿದಿ, ಹೌದಲ್ಲ?
ಹ್ಞೂ ರೀ ಹ್ಞೂ ರೀ ಅಪ್ಪರ, ಹೌದ್ ನೋಡ್ರಿ.
ಶಿವ್ಯನ ಮಾಡ್ಕೋ, ಸಿದ್ಧನ ಮಾಡ್ಕೋ ಬೇಡ.
ಯಾಕ್ರಿ? ಎದಕ್ರಿ?
8 ದಿನದಾಗ ರಾಂಡಿ ಮುಂಡಿ ಆಗ್ತೀನಿ.
ಹೆಂಗ್ ಆಗ್ತೀನ್ರಿ ನಾನು?
ಸಿದ್ಧ 8 ದಿನದಾಗ ಕೋಳಿ ಕಾಲಾಗ ಸಿಕ್ಕೊಂಡು ಸಾಯ್ತಾನವ.
ಅಪ್ಪರ ಕೋಳಿ ನೋಡಿದ್ರೆ ಎಷ್ಟು, ಮನುಷ್ಯ ನೋಡ್ದ ಅಷ್ಟ ಅದನ್ರಿ ಕೋಳಿ.
ಇಲ್ಲ, ಅದ್ರಾಗೂ ಸಾಯ್ತಾನವ. ಒಟ್ಟ ಶಿವ್ಯನ ಮಾಡ್ಕೋ, ನೀ ಸುಖದಾಗಿರ್ತಿದಿ.
ಹೌದ್ರ?
ಬೇಕಾದಂಗ 400 ತಗಡಿನ ಮಾಲಾಕ್ತಿ ಆಗ್ತೀನಿ.
ಹೌದ್ರಿ,
ಹ್ಞೂ, ಸಣ್ಣವ್ರನ್ನ ದೊಡ್ಡವ್ರನ್ನ ಮಾಡ್ತೀನ.
ಮಾಡ್ರಿ ಮಾಡ್ರಿ.
ಹೌದಲ್ಲ? ನೀ ಯಾರನ್ನ ಮಾಡ್ಕೊಂತಿ?
ಮತ್ ಯಾರ್ ಮಾಡ್ಕೋಬೇಕಂತ ವಿಚಾರ ಮಾಡಕ.
ನೀನು ವಿಚಾರ ಹೇಳು, ಹೆಂಗೈತ್ ನಿನಗ? ಶಿವ್ಯನ ಮಾಡ್ಕೋ, ತುಪ್ಪದಾಗ ಜಾರಿ ಬೀಳ್ತದ ನಿಂದು.
ಮಲ್ಲಿಗೆ ಹೂವಂತ ಮನದಾಕಿ ಬಂದಾಳೋ ಮನಸ ಸೆಳೆದ ಹುಡುಗಿ, ಮೆಲ್ಲಗ ಮೆಲ್ಲಗ ಮಾತಾಡಿ ಸೆಳೆಯಲೋ ನನ್ನ ಹೃದಯ ಗುಡಿಗಿ. ಏನ ಮೈಯ ಮಾಟ ಬಳುಕಾಡತೈತಿ ಸೊಂಟ, ಮಾರಿಗಣ್ಣ ನೋಟ ಹೋಲ್ ಮಿಂಚಿನಂಗ ತೇಟ, ಆಕಿ ಮಾರಿ ನೋಡಿದರ ಜಾರಿ ಜಾರಿ ಬೀಳತ್ತಾವ ಜಾತಿ ಸಂಪಿಗೆ ಹೂವ. ಆಕಿ ಮಾರಿ ನೋಡಿದರ ಜಾರಿ ಜಾರಿ ಬೀಳತ್ತಾವ ಜಾತಿ ಸಂಪಿಗೆ ಹೂವ. ನಮ್ಮ ರೊಟ್ಟಿ ಜಾರಿನ ಗಟ್ಟರದಾಗ ಬೀಳ್ತತೇನ? ಏ ಅವಿನ ಇಲ್ಲ ನಿಂತಿಲ್ಲ, ನೀನ್ ನೋಡೇ ಇಲ್ಲ. ಅಲ್ಲ, ಇವ ಯಾರವ?
ಏ ಯಾಕೋ ಅವ ಇವ ಅಂತಿದಿ? ತೆಗೆಂದೇನು ಮೂರನೇ ಕಣ್ಣು?
ಅಲ್ಲಿರ್ಲಿ ಮೂರನೇ ಕಣ್ಣು. ಯಾರಿವ್ರು?
ಸ್ವಾಮಿಗಳಿಗೆ ಹಿಂಗ ಅನ್ನಿ ಕಿಮ್ಮತ್ ಕೊಡುದು.
ಸ್ವಾಮಿಗಳದಾರ.
ಸ್ವಾಮಿಗಳು ಇವ್ರು?
ಹಾ,
ಹಾ,
ಏನ್ ಮಾಡ್ತಾರೆ ಇವ್ರು?
ಭವಿಷ್ಯ ಹೇಳ್ತಾರ.
ಬಗ್ಗೆ ನಿಂದಿರ್ತೀವಿ. ಅಯ್ಯವ, ಸ್ವಾಮಿಗಳು ಏನ್ ಮಾಡ್ತಾರ ಅದು ಗೊತ್ತಿಲ್ಲ ನಿನಗ.
ಅಂದ್ರೆ ಸ್ವಾಮಿಗಳು ಭವಿಷ್ಯ ಹೇಳ್ತಾರ?
ಹಾ, ಅಂತಿಂತದಲ್ಲ.
ಯಾವ
ನಾ ಕಪ್ಪತ್ತು ಹುಡುದಾಗಿ 70 ವರ್ಷ ತಪ್ಪಲ ತಿಂದು ಕಪ್ಪಿ ಕಪ್ಪಿ ಮೇಲೆ ಸೂಜಿ, ಸೂಜಿ ಮೇಲೆ ಗಜುಗ, ಗಜುಗಿನ ಮೇಲೆ ಒಂಟುಗಾಲಲ್ಲಿ ನಿಂತು ತಪಸ್ಸು ಮಾಡಿದ ಮಹಾ ತಪಸ್ವಿ ನಾನು.
ಹೋ
ಗುದ್ದಲಿ ಮಾಡಿದ ಗುದ್ಲಪ್ಪ ಸ್ವಾಮಿಗಳು ಅಂತಾರ ನಮಗ.
ಗುದ್ಲ ಸ್ವಾಮಿಗಳ್ರಿ ನೀವು?
ಹಾ,
ಅಲ್ಲ, ಕಪ್ಪಿ ಗತಿ ಏನಾಗಿರ್ಬೇಕು,
ನೀನ ತಿಳ್ಕೊ
ಏನಾಗಿರ್ಬೇಕು?
ಸೂಜಿ ಗತಿ ಏನಾಗಿರ್ಬೇಕತ್ತ?
ತಿಳ್ಕೊ.
ಅಪ್ಪರ ಗತಿ ಏನಾಗಿರ್ಬೇಕ?
ಆಕಿನ್ನೇನು ಕೇಳ್ತಿದ್ದಿ ಕಾಪಿ ಸೂಜಿ?
ಹಾ
ಹುಚ್ಚು ನನ್ನ ಮಗನ.
ಅಜ್ಜ, ನೀವು ಇವ್ರ ಭವಿಷ್ಯ ಯಾವ್ದಾವ್ ಹೇಳ್ತಾರೋ?
ಹಿಂದಿಂದು ನಡಬರಕಿಂದ ಅದ ಹೇಳ್ತಾರ ಅವ್ರು.
ಆ ನಾವು ಮುಂದಿನ ಕೇಳಿವು ಹಿಂದಿನ ಕೇಳಿವು, ಇದ್ಯಾವ್ದಿಂದ ಸ್ಪೆಷಲ್ ನಡಬರಕ್ಕಿಂದು?
ಎರಡು ಬಾಳೆನು ಸಂಧ್ಯಾಂದು
ಅಂದ್ರೆ ನೀವೇನ್ ನಿಂದ್ರಿಸಿ ನೋಡ್ತಿರೋ ಏನ್ ಮಲಗಿಸಿ ನೋಡ್ತಿರೋ?
ಇನ್ ನಿನಗೆ ಹೆಂಗ ಅನು ಆಗುತ್ತದ? ಪ್ರಕೃತಿ ಡಿಪೆಂಡ್.
ಅಜ್ಜ, ನಂದು ಒಂದ್ ಸ್ವಲ್ಪ ಭವಿಷ್ಯ ಹೇಳ.
ಏ, ನಾ ಗಂಡಸರಿಗೆ ಅಂದು ಹೇಳೇ ಇಲ್ಲ, ನನಗೆ ಹಾಗೆ ಬಂದಿಲ್ಲ ಗಂಡಸರು.
ಯಾಕ ಗಂಡಸ್ರದೇನ ಗಂಡ ಬಿರ್ಸ್ ಸತ್ತತ್ತೇನ?
ನಿನ್ನ ಮೇಲೆ ಡಿಪೆಂಡ್ ಅದು.
ಹೌದಾ? ಏನ್ ಹೇಳ, ನಾನು ನಿನಗೆ ಏನ ಕೊಡ್ತಿಲ್ಲ.
ಏ ಆಗುದಿಲ್ಲ ಅಂದ್ರೆ ಆಗುದಿಲ್ಲ.
ಏ ಅಜ್ಜ, ಹಂಗ ಮಾಡ್ಬಿಡಿ ಹೇಳಜ್ಜ.
ಅಜ್ಜ ಅನ್ಬೇಡ, ಸ್ವಾಮಿಯರನ್ನು.
ಮತ್ತೇನನ್ಲಿ? ಸ್ವಾಮಿಗಳು ಹೇಳ್ರಿ, ಸ್ವಾಮಿಗಳ.
ಹಾ, ನಾನು ಇವ ಬಿಡಂಗಿಲ್ಲ ಇವ.
ಹಾ
ಮಗ ಇದು ಜಾನಪದದ ಐತಿ ಕಾಣತ್ತ, ಇದ್ರ ಜೋಡಿ ಗುದ್ದಾಡದ ಬೇಡ.
ಹಾ,
ರೊಕ್ಕ ಆಗತ್ತ
ರೊಕ್ಕ ಆಗತ್ರಿ? ಎಷ್ಟಾಗತ್ರಿ?
2500.
2500. ಅವಿ ಎಷ್ಟು ಕೊಟ್ಟಿವ ನೀನು?
10 ರೂಪಾಯಿ ಕೊಟ್ಟೀನಿ.
10 ರೂಪಾಯಿ? ಬರೀ 10 ರೂಪಾಯಿ ಜುಜುಬಿ. ಯಪ್ಪ, ಸ್ವಾಮಿಗಳಂದ್ರೆ ಏನ್ ತಿಳ್ಕೊಂಡಿನಿ? ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ. ಹಾ, ಅವನೇನು ಡಾಂಬರ್ಕ ರೋಡಿಗೆ ಡಾಂಬರ್ ಹಾಕೋ ಮಾಡಿಯ?
ಏ ಹಂಗಿಲ್ಲ.
ಏನ್ ಎತ್ತಿಗೆ ನಾಲ್ ಬಡಿಯೋ ಮಾಡಿಯ?
ಏನು ಬಾಟ್ಲಿ ಸ್ವಾಮಿ ಮಾಡಿಯ? ಏನು ತಿಳ್ಕೊಂಡ್ರಿ ಸ್ವಾಮಿಗಳಂದ್ರೆ?
ಹೇಳು, ಪೈಖಾನಿಗೆ ನೀರು ಉಗ್ಗವನ್ ಮಾಡಿ ಏನಂತ ಅದೊಂದು ಬಿಡು.
ಆ ಬೇಡ, ನಾ ಕೊಡ್ತೀನಿ, ಸುಮ್ ಕೊಡ್ರಿ ನೀ.
ನೇ ಅಕ್ಕಿದ ಏಟು ನಿಂದೆ
ಅದ ಹೇಳ, ಎಷ್ಟು ಕೊಟ್ರಿ ನೀನು?
10 ರೂಪಾಯಿ ಕೊಟ್ಟಿನಿ.
ಹಾ ಆಯ್ತು.
ಅಕ್ಕಿಗಾದ್ರ
ಅಲ್ಲ, ಅಕ್ಕಿಗಾದ್ರ 10, ಮತ್ತು ನಮಗಾದ್ರೆ 2500 ಯಾಕ?
ಬೋಸುಡಿ ಮಗನ. ನಾವು ಹೆಣ್ಮಕ್ಳಿಗೆ ಪುಗಿಶೆಟ್ಟಿ ಹೇಳ್ತೀವಿ, ಅದನ್ನ ಕೇಳಕ ನೀ ಯಾವಲೇ?
ಸ್ವಾಮಿಗಳು ಬಾಯಾಗ ಬೋಸುಡಿಕೆ
ಬೇಗಳ ಅಲ್ಲಿದು ಸಂಸ್ಕೃತ, ನಮ್ಮ ಮಠದ ಮಂತ್ರದ ಜಟಾನುಗೂಟ.
ಜಟಾನು ಗೂಟ. ಆಯ್ತಪ್ಪ, ನಾ ನಿಮಗೆ ಕೈ ಮುಚ್ಚಿ ಕೊಡ್ತೇನೋ, ನೀವು ಕಣ್ಣು ಮುಚ್ಚಿ ತಗೋರಿ.
ತಗೋ, ಅಲ್ಲೇ ಹೋಗು. ಏ ನಾನೇನು ಸುಲಭ ಶೌಚಾಲಯಕ್ಕೆ ನೀರು ಹಾಕೋನ್ ಮಾಡಿದೆ ಏನ್ಲೇ? 1 ರೂಪಾಯಿ 2 ರೂಪಾಯಿ
ಅದನ್ನ ಸತ್ತಾಗೂ ಹಣಿಗೆ ಬಡಿತಾರ್ರಿ.
ಆತ್ ತಗೋ. ಮುಂದಕ್ಕೆ ಮಾಡಿ ನಿಂದು ಕೈ
ಹಾ, ಯಾ ಕೈ ರೀ
ಬುಡು ಬುಡು ಅಂತೈತಿ, ಬುಡು ಮೇಲಾಗತೈತಿ, ಜಾಗದಾಗ ಬಲವಿಲ್ಲ. ಹಂಗ ಹೋಗು. ಅಲ್ಲಿ ಇಸ್ತ್ರಿ ಅಂಗಡಿ ಐತಿ ನೋಡಿ, ಅಲ್ಲೇ ತೀಡ್ಕೊಂತ ಹೋಗ್ರಿ.
ಬಡ
ಯಾವಲೇ ಅಲ್ಯಾಕೋದಿ?
ಆ ಜಾಗದಾಗ ಬಲ ಇಲ್ಲ, ಇಲ್ಲಿ ಬಾ.
ಅದು ಮಾತಿಗೆ ಹೇಳಿದ್ನಿ ಬಾ. ನಿನ್ನ ರಾಶಿ ಒಳಗೆ ಹೇಳ್ಬೇಕಂತಂದ್ರೆ ನೀನು ಒಂದು ಹುಡುಗಿಗೆ ಗಂಟು ಬಿದ್ದಿದಿ.
ಅಜ್ಜ ಏನ್ ಕರೆಕ್ಟ್ ಹೇಳ್ತಿ ಅಜ್ಜ? ಹಿಂಗ್ಯಾಗ ಬಾಳ್ ಕೆಟ್ಟ ಕರೆಕ್ಟ್ ಹೇಳ.
ಹೆಂಗೆ ಅಕ್ಕ?
ಆ ಹುಡುಗಿ ಬೇರೆ ಅಲ್ಲಿಕ್ಕಿನ
ಸರಿ ಮುಟ್ಬೇಡ, ಮುಟ್ಟು ದೋಷ ಆಗತ್ತೆ ನಿನಗ.
ಯಾಕ? ನಮ್ಮ ಹುಡುಗಿಯಪ್ಪ.
ಏ ಮುಟ್ಬೇಡ, ಆಗಂಗಿಲ್ಲ. ಅಕ್ಕಿಗೆ ನಿನಗ ಒಂದಂಗಿಲ್ಲ.
ಏನಕತಿ
ಆಕಿದ 63, ನಿಂದು 36 ಆಗುತ್ತೆ.
ಆಕಿದು?
63, ನಿಂದು 36.
ಉಲ್ಟಾ ಮಾಡೋದನ್ನ
ಉಲ್ಟಾ ಮಾಡಿದ್ರೆ ಸೇರಂಗಿಲ್ಲ,
ಏನ್ ಬೇಕಾದಾಗಲಕ್ಕ ದಕ್ಷಿಣ ಕೊಟ್ಟೈತಿಲ್ಲ, ಯಾಕಂದ್ರೆ ಹಂಗಿಲ್ಲ.
ನಡೆಯಂಗಿಲ್ಲ, ಹಂಗಲ್ಲ ನಡೆಯಂಗಿಲ್ಲ.
ಏ ಇಲ್ಲ, ನಿನಗೆ ಸೀದಾ ಮಾಡಬೇಕ.
ಖರ್ಚು ಭಾಳ ಬರ್ತದ, ಸಾವಿರ ಗಟ್ಲೆ ಅಲ್ಲ ಲಕ್ಷ ಗಟ್ಲೆ ಬರ್ತದ.
ಈಗ ಕೆಟ್ಟ ಕೊಟ್ಟಳು.
ಅಟಿ ಅಕ್ಕಿದ್ ಬಿಡು, ನಿಂದ ಅದೆಲ್ಲ ಸುದ್ದ ಆಗ್ಬೇಕಾದ್ರೆ ರೊಕ್ಕ ಭಾಳ ಬೇಕು ನೋಡು.
ಹಾ, ಮತ್ತ ಏನ್ ರೊಕ್ಕಿಲ್ಲ, ಅದ್ರಾಗ ಸುದ್ದಿ ಮಾಡ್ತೀನಿ.
ಏ ಆಯ್ತಾ ರಮಾಶಿ ದಿನ ಒಂದ್ ಕೆಲಸ ಮಾಡು, ಸುಡಗಾಡ್ದಾಗ ದೇವ್ಗಳ ಜೋಡಿ ಮಾತಾಡ್ಕೊಂತ ಕುಂತಿರ್ತೀನಿ.
ಹ್ಮ್ ಹ್ಮ್
ಅವಾಗ ನೀನು ಒಂದಿಷ್ಟು ಸಾಮಾನ್ ತೊಂಬ, 1 ಕ್ವಿಂಟಲ್ ಅಕ್ಕಿ, 1 ಕ್ವಿಂಟಲ್ ಗೋಧಿ.
ಸಾಮಾನ
ಈಗ ತೆಳಗ್ ಹೂ ಬಿದ್ದಾವ ನೋಡು ಅಗಳಿಯವರಿಗೆ, ಅವು ಹೊಸು ಬಳ್ಕೊಂಡು ಅಲ್ಲಿಗೆ ತೊಂಬ, ಮಾಲಿ ಮಾಡಿ ಬಿಜಾಪುರ ಗಾಂಧಿ ಚೌಕ್ನಾಗ ಮಾರಾಟ ಮಾಡೋನು ಹಂಗ. ಮತ್ತ ಇನ್ನೊಂದು ಕೆಲಸ ಮಾಡೋನು, 12 ಪುಟ್ಟಿನ ತಗಡು ತೊಂಬ,
ಏನ್ ಮಾಡೋನು? ಎದಕ್ಕೆ ಚಪ್ರ ಹೊಡ್ಯಾಕ?
ಮಂತ್ರ ಮಾಡಿ ತಾಯ್ತ ಮಾಡಿ ನಿನ್ನ ಕೊಳ್ಳ ಕಟ್ತೀನ.
ಅಬಾ, 12 ಫೂಟಿನ ಸಾಕರ.
ಅಡ್ಡ ಕಟ್ಕೊಂಡ್ರೆ ರೋಡ್ ಬಂದಾಗುತ್ತೆ, ನೆಟೆನೆ ಕಟ್ಕೊಂಡು ಹಿಂಗ ಹೋಗೋದು ನೀ.
ಅವಾಗ ಸುದ್ದಾಗೋದು ನಿಂದು ಬಾಳೆವು.
ಏ ಆದ್ರ ಈಕಿ ನನ್ನ ಹುಡುಗಿನ ನೋಡು.
ಏ ಬಿಟ್ಟು ಮ್ಯಾಗ ಮ್ಯಾಗ ಮೊದಲ ಅದು ತಳ್ಳಗ ಗಿಡ್ಡ ಕೈತೆ ಸತ್ವಾದಿತ್ತು.
ಯಾಕ?
ಸರಿ ನಿಮ್ಮ ಹೊಸು ಬುಕ್ ಮಾಡಕ್ ನೀವೇ ಸರಿ ಸರಿ ತೆಗಿತೀನಿ ನೋಡು ಮೂರನೇ ಕಣ್ಣು ಸರಿ.
ಏ ಇರ್ಲ, ಬಿರ್ಸ್ ಬಾಳ ಬ್ಯಾಡ. ಮೂರನೇ ಕಣ್ಣು ತೆಗೆದ್ರು ಪರವಾಗಿಲ್ಲ, ಆದ್ರೂ ಈಕಿ ನನ್ನ ಹುಡುಗಿ.
ಹಾ ಹಾ ನಿನ್ನ ಹುಡುಗಿ. ಹ್ಮ್ ಏನ್ ಇದ್ರ ಪಿಲ್ಲಿ ಮಗನ
ಪಿದ್ರಿ ಪಿಲ್ಲಿ ಮಗನ. ಹಾ, ಪಿದ್ರಿ ಪಿಲ್ಲಿ ಮಗನ.
ಇದೊಂದು ಇಟ್ಟೋಗಿ ನನವ ರಾಜ.
ಅಯ್ಯೋ, ನಮಗೂ ಏನು ಒಟ್ಟ ತಿಳಿಯಾರ್ದಂಗೈತಿ. ಸ್ವಾಮಿಗಳು ಬಾಯ ಮತ್ ಪಿದ್ರಿ ಪಿಲ್ಲಿ ಮಗನ
ಬೇಗಳ ಅಲ್ಲೋ ಸಂಸ್ಕೃತ ಮಂತ್ರದ ಜಟಾನು ಗೂಟ.
ಅಲ್ಲ ಇವನು ಅನಾಹುತ ಐತಪ್ಪ ನಿನ್ನ ಗೂಟ. ಅಲ್ಲ, ನಮ್ಮ ಊರಾಗ ಪಿದ್ರಿ ಪಿಲ್ಲಿ ಮಗ ನಾವ್ ಅಂದ್ರೆ ಶಿವೆ ಒಬ್ಬನ. ಸ್ವಾಮಿಗಳ ನಿಮ್ನ ಎಲ್ಲೋ ನೋಡಿಲ್ಲ.
ಯಾರು
ಏ ಇಲ್ಲ, ಆದ್ರೂ ನೋಡಿನ್ಯ.
ನಾ ಬರ್ತೀನಿ.
ಏ ಒಂದ್ ಸ್ವಲ್ಪ ಬರ್ರಿ, ಒಂದು photo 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 photo. ಮಗನ ಶಿವೆಯ ಹಿಂಗ್ ಜೇಂಟಿಗೆ ನೋಡಿ ಏನ್ ಮಾಡ್ತಿ ಹಿಡಿ.
ಇಕ್ಕಿ ಏನು ಗಾಬರಿಯಾಗಿ ನೋಡಕತ್ತಿದಿ? ಬಾ, ನಿನ್ ಶಿವ್ಯಾದೀನಿ.
ಏ ಸರಿ, ನೀ ಯಾಕೆ ಕೊಡ್ತೀರಿ?
ಯಾಕೆ ನನ್ನ ಹಾಕಿಲೆ
ಯಾರು ಈಕಿನ ನಾಮದಿ ಇವಾಗ
ಮಗನ? ಈಕೆ ನನಗ ಬುಕ್ ಆಗ್ಯಾಳ ಮೊದಲ.
ನಾ ಮೊದಲ ಬುಕ್ ಮಾಡಿ ನಾ ವಲ್ಪ.
ಯಾನ ಇವ್ರ ಅವ್ವನ ಹೊಟ್ಯಾಗಿದ್ಲಿಕ್ಕಿ ಅವಾಗ ಬುಕ್ ಮಾಡಿನ.
ಹ್ಞೂ, ಇವ್ರ ಮೊದಲ ಹೇಳಿನಾಳ.
ಏ ಹಂಗಲ್ಲ ಮಗನ, ಅದು ಇವ್ ಇಕ್ಕಿನ ಅದಳಂತ ಕನಸು ಕಂಡಿ ಅಂತೇನು ಮಗನ?
ಹಾ,
ಸ್ಕ್ಯಾನಿಂಗ್ ತೆಗಿಸ್ದಾಗ ಇದ ಫಿಗರ್ ಹೊಂಟಿತ್ತು.
ಆದ್ರ ಹೊರಗೆ ಬಂದ್ಮೇಲೆ ನಾನು ಬುಕ್ ಮಾಡ್ಕೊಳ್ತೀನಿ.
ಏ ನನಗ ನಾನು
ಏ ಇಲ್ಲ, ನಾ ಬಂದಿವಾಗ ಏನಪ್ಪ? ಹಾ, ನಾಮದು ಈಗ ಒಂದು ಕೆಲಸ ಮಾಡೋನು.
ಏನು
ಈಕಿನ ಹಿಂಗ ಉದ್ದಕ್ಕ ಸೀಳುನು. ಆಚೆ ಕಡೆ ನಿನಗ, ಈಚೆ ಕಡೆ ನನಗ.
ಹುಚ್ಚು ನನ್ನ ಮಗನ. ಯಾವಾಗಲೂ ಪಾಲ ಮಾಡಿದ್ರೆ ನಾಲ್ಕು ಮಂದಿ ಒಪ್ಕೊಂಡಿರ್ಬೇಕು.
ಹೌದಾ?
ನಿನಗೂ ಸುಖ ಇಲ್ಲ, ನನಗೂ ಸುಖ ಇಲ್ಲ.
ಹಂಗಾದ್ರೆ ಏನ್ ಮಾಡೋನು?
ಹಂಗಾದ್ರೆ ಅಡ್ಡ ಶೀಳುನು ಗುಡ್ಡಗಾಡ ನೀ ತಗೋ, ನೀರಾವರಿ ನನಗ್ ಬಿಡು.
ಅಡ್ಡ ಸುಳ್ಳು ಅಂದ್ರ ನೀನ ಚಲೋ ತಗೊಳ್ಳೋ ಅಂದಂಗಾತ.
ಚಲೋ ಬಿರ್ಲಿ ಏನಾರ ಇರ್ಲಿ ಅದು ಸಿಕ್ಕ.
ಹಾ, ಹಂಗ ಬೇಡ, ಬ್ಯಾರೆ ಹೇಳ, ಬ್ಯಾರೆ ಹೇಳಿ, ನೀನ ಹೇಳ, ನೀನ ಹೇಳದನ.
ಹೆಂಗ ನಾನೇ ಹೇಳ, ಇಬ್ರು ಕೂಡ ಮದುವೆ ಆಗೋಣ.
ಮದುವೆ ಆಗುನು.
ಊರೊರ್ಗ ಒಂದು ಗುಡಿಸಲ ತಯಾರು ಮಾಡಿ ಆ ಗುಡಿಸಲ್ದಾಗ ಈಕೆ ನೀಡೋಣ, ಸೇಮ್ ಚಪ್ಪಲ್ ಮಾಡಿಸೋಣ.
ಹ್ಞೂ, ಇಡುನು ಸೇಮ್ ಚಪ್ಪಲ.
ನನ್ನ ಚಪ್ಪಲ್ ಕಂಡಾಗ ನೀ ಬರಬೇಡ, ನಿನ್ನ ಚಪ್ಪಲ್ ಕಂಡಾಗ ನಾ ಬರಂಗಿಲ್ಲ.
ನಿಮ್ಮಂಗೆ ಸೇಮ್ ಚಪ್ಪಲಿ ಇನ್ನೊಬ್ಬ ಹಾಕೊಂಬಂದ್ರೆ?
ಅವನು ನಮ್ಮ ಅಣ್ಣ ತಮ್ಮ ಅಂತೇಳಿ ಪಾಳೆ ಹಾಕೊಳ್ಳೋದು. ನಾ 10 ದಿನ, ಅವ 10 ದಿನ, ಅವ 10 ದಿನ, ಇನ್ನೊಂದ್ ದಿನ ಉಳಿತದ 31ನೇ ದಿನದಾಗ ಒಂದ್ ದಿನಕ್ಕೆ ನೀ ಮನಿ ಸಾರಿಸೋದು, ಬಾಂಡೆ ತೊಳೆದು ಕೆಲಸ ಇರ್ತಾವಲ್ಲ.
ಅವಾಗ ಒಂದ ರೆಸ್ಟ್ ಮಾಡೋದ್ ನೀ.
ಹಾ, ಅದಕ್ಕೆ ಹೇಳ್ತೀನಿ ನಾ. ಬರ ಏ ಬಾ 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 ಬಾ.
ಏ